Public timesಗೆ ಸ್ವಾಗತ.
ಗೊತ್ತಿದ್ದ ಹಾಗೆ ಮೈಸೂರಿನಲ್ಲಿ ಅಂದರೆ ಮುಡಾ ನಿವೇಶನ ಹಂಚಿಕೆಯಲ್ಲಿ ಕನಿಷ್ಠ ಐದು ಸಾವಿರ ಕೋಟಿ ಅಕ್ರಮ ಆಗಿದೆ. ಆ ಒಂದು ಹಿನ್ನೆಲೆಯಲ್ಲಿ ರಾಜ್ಯಾದ್ಯಂತ ಪ್ರತಿಭಟನೆ ನಡೀತಾ ಇದೆ. ಇವತ್ತು ನಮ್ಮ ಭಾರತೀಯ ಜನತಾ ಪಾರ್ಟಿಯ ರಾಜ್ಯ ಅಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ವಿಜಯೇಂದ್ರ ಅವರು ಅವರೆಲ್ಲ ತಂಡದೊಂದಿಗೆ ಮೈಸೂರಿಗೆ ಪ್ರತಿಭಟನೆ ಮಾಡಲಿಕ್ಕೆ ಹೊರಟಿರ್ತಕ್ಕಂಥ ಸಂದರ್ಭದಲ್ಲಿ ಅವರನ್ನು ಈಗಾಗಲೇ ಬಂಧಿಸಿದ್ದಾರೆ ಎನ್ನುವ ಸುದ್ದಿ ನನಗೆ ಬಂದಿದೆ. ಇವತ್ತು ಪ್ರತನೆ ಪ್ರತಿಭಟನೆ ಮಾಡ್ತಕ್ಕಂಥದ್ದು ಸಂವಿಧಾನದಲ್ಲಿ ನಮ್ಮೆಲ್ಲರ ಒಂದು ಹಕ್ಕು. ಆ ಹಕ್ಕನ್ನು ಹತ್ತಿಕ್ಕಲು ಇವತ್ತು ತಮ್ಮ ತಪ್ಪುಗಳನ್ನು ಮುಚ್ಚಲಿಕ್ಕೆ ಏನು ಈ ಕೃತ್ಯ ಮಾಡ್ತಿದ್ದಾರೆ, ಆ ಎಲ್ಲ ಕೃತ್ಯಗಳನ್ನು ನಾನು ಖಡಾಖಂಡಿತವಾಗಿ ಖಂಡಿಸ್ತೇನೆ. ಇವತ್ತು ಮೈಸೂರಿನಲ್ಲಿ ಏನು ನಿವೇಶನ ಹಂಚಿಕೆಯಲ್ಲಿ ನಡೆಯತಕ್ಕಂಥ ಹಗರಣ ಇದು ಜಗಜ್ಜಾಹೀರಾಗಿದೆ. ಈ ಒಂದು ಹಗರಣದಲ್ಲಿ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯನವರ ಪತ್ನಿಗೆ ಏನು ನಿವೇಶನ ಹಂಚಿಕೆಯಾಗಿದೆ, ಆ ಒಂದು ಹಿನ್ನೆಲೆಯಲ್ಲಿ ಇವತ್ತು ಎಲ್ಲಿವರೆಗೆ ಒಂದು ತನಿಖೆಯಾಗಿ ಆ ಒಂದು ಸತ್ಯ ಹೊರಗೆ ಬರುವವರೆಗೆ ಸನ್ಮಾನ್ಯ ಸಿದ್ದರಾಮಯ್ಯನವರು ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು ಅನ್ನುವ ಮಾತನ್ನು ನಾನು ಬಹಳಷ್ಟು ಒತ್ತಿ ಹೇಳಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇನೆ.